ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಮಾನ್ವಿ ಪಟ್ಟಣದ ಮುಸ್ಲಿಂ ಬಾಂಧವರು ಮೊಹಮ್ಮದ್ ಪೈಗಂಬರ ಜನ್ಮದಿನವಾದ ಈದ್ ಮಿಲಾದ್ ಹಬ್ಬವನ್ನು ಪಟ್ಟಣದ ಹಾಗೂ ತಾಲೂಕಿನಾದ್ಯಂತ ಅತ್ಯಂತ ಸಡಗರ ಸಂಭ್ರಮ ಹಾಗೂ ಶ್ರದ್ಧಾ ಭಕ್ತಿಯಿಂದ ಆಚರಿಸಿದರು. ಮುಸ್ಲಿಂ ಬಾಂಧವರು ಹೊಸ ಹೊಸ ಬಟ್ಟೆಗಳನ್ನು ಧರಿಸಿ ಸಂತಸದಿಂದ ಮಾನ್ವಿ ಪಟ್ಟಣದ ಹಸ್ನೈನ್ ಮಸೀದಿ ಬಳಿ ಜಮಾವಣೆಗೊಂಡರು. ನಂತರ ಹಸ್ನೈನ್ ಮಸೀದಿಯ ಗುರುಗಳಾದ ಸೈಯದ್ ಸಜ್ಜಾದ್ ಹುಸೇನ್ ಮತವಾಲ್ ಅವರು ನೇತೃತ್ವದಲ್ಲಿ ಹೋರಾಟ ಮೆರವಣಿಗೆ ಹಸ್ನೈನ್ ಮಸೀದಿಯ ತಲುಪಿತು. ಅಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಹಸ್ನೈನ್ ಮಸೀದಿಯ ಗುರುಗಳಾದ ಸೈಯದ್ ಸಜ್ಜಾದ್ ಹುಸೇನ್ ಮತವಾಲ್ ಅವರು ನೆರೆದಿದ್ದ ಜನರನ್ನು ಉದ್ದೇಶಿಸಿ ಮಾತನಾಡಿದರು. ಪ್ರವಾದಿ ಮೊಹಮ್ಮದ್ ಪೈಗಂಬರ ಜನ್ಮದಿನವನ್ನು ಪ್ರವಚನ, ದಾನ ಧರ್ಮ, ಉಪವಾಸ ಮಾಡುವ ಮೂಲಕ ಸಮಾಜದ ಒಳತಿಗಾಗಿ ಆಚರಿಸುತ್ತೇವೆ ಎಂದರು.
शहर के एमएलए साहब है, ऐसा नहीं कि देखिए, एक दूसरे का अदब बहुत ज़रूरी है। हर आदमी बड़ा है, इसका मतलब ये नहीं कि सामने ठहरने वाला ही बड़ा, पीछे ठहरने वाला छोटा, ऐसा नहीं है। सब इंसान यहाँ पर एक एक है, एक लेवल के लोग हैं सब हमारे भाई, हिंदू, मुस्लिम, सिख, ईसाई, सब यहाँ पर जो तशरीफ लाए हैं हुजूर की उम्मत कोशिश। अच्छा, अब आली जनाब, मैं गफूर साहब से गुजारिश करता हूँ। खैर देखिए, वक्त ज़्यादा हो चुका है। नहीं देखिए, किसको किसको बोल के भी देते हैं सैयद साहब बात करने के लिए। देखिए, एक सिस्टम होता है। एमएलए साहब, मैं आप आईबी के पास करोगे थे। देखिए, माफ़ी चाहता हूँ, गलत मत समझिए कोई मिल, ठीक है, गलत मत को समझो। जुलूस आगे हमको ले चलना है, फिर हमारे नौजवान, हमारे नायक साहब को हम आगे मौका देंगे। यहाँ पर आइए, हमारे शरणप्पा साहब को और हमारे देवेंद्रप्पा साहब का भी मैं अहलन सहलन मरहबा कहते हुए इस जुलूस जी अप्पैया नायक साहब साहूकार एमएलए मानवी से मैं गुजारिश करता हूं कि आज इस महफिल को लेकर चंद बातें बताएं।
ಟಿಪ್ಪು ಸುಲ್ತಾನ್ ಚೌಕಿನಲ್ಲಿ ಈದ್ ಮಿಲಾದ್ ಹಬ್ಬ ಆಚರಣೆ ಮಾಡ್ತಕ್ಕಂಥ ಒಂದು ಇದರಲ್ಲಿ ಈಗಾಗಲೇ ಸಾಕಷ್ಟು ಜನರು ಇವತ್ತು ಪ್ರವಾದಿ ಮೊಹಮ್ಮದ್ ಅವರ ಬಗ್ಗೆ ಸಾಕಷ್ಟು ವಿವರಣೆ ನೀಡಿ, ಅವರ ಒಂದು ಸ್ಮರಣೆ, ಅವರ ದೇಶಕ್ಕೆ ಕೊಟ್ಟಂಥ ಕೊಡುಗೆ ಇವತ್ತೇನಪ್ಪ ಅದ್ಭುತವಾದಂಥದ್ದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಈದ್ ಮಿಲಾದ್ ಅಂತಕ್ಕಂಥದ್ದು ಹಬ್ಬ ಪ್ರವಾದಿ ಮೊಹಮ್ಮದ್ ಅವರ ಹುಟ್ಟಿದ ದಿವಸ ಪ್ರಯುಕ್ತವಾಗಿ ಇವತ್ತು ಈದ್ ಮಿಲಾದ್ ಅಂತಕ್ಕಂಥ ಹಬ್ಬ ಆಚರಣೆ ಮಾಡ್ತಕ್ಕಂಥ ಒಂದು ಮಹತ್ವದ ದಿವಸ ಇದು. ಈ ಒಂದು ಮಹತ್ವ ದಿವಸದಲ್ಲಿ ಇವತ್ತೇನಪ್ಪ ಸಾರ್ವಜನಿಕರು ಇವತ್ತು ಬರೀ ಮುಸ್ಲಿಂ ಜನಾಂಗವನ್ನಲ್ಲ, ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಜನಾಂಗದವರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಅವರಿಗೆ ಒಳ್ಳೆಯ ಕೆಲಸದ ಮಗ್ನರಾಗಲಿ ಅಂತಕ್ಕಂಥ ಒಂದು ಸಂದೇಶ ಕೊಟ್ಟು, ಪ್ರತಿ ಇವತ್ತೇನಪ್ಪ ಅಂತಂದರೆ ಸಸ್ಯಗಳ ಮುಖಾಂತರ ಇವತ್ತು ಸಣ್ಣ ಗಿಡ ಇರಲಿ, ಯಾವುದೇ ಇರಲಿ, ಆ ಒಂದು ಸಸಿ ಒಂದು ಹಿಡಿದು ಮಾನವನ ಕುಲದವರಿಗೆ ಒಳ್ಳೆಯದಾಗಲಿ, ಒಳ್ಳೆಯ ರೀತಿಯಿಂದ ಇರಲಿ ಅಂತಕ್ಕಂಥದ್ದು ಅದು ಪ್ರವಾದಿಯವರು ಏನು ಸಾರ್ಯಾರ. ಅದು ಏನಪ್ಪ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ನಾವು ನಡೆದುಕೊಂಡ್ರೆ ಪ್ರವಾದಿಯವರ ಜನ್ಮಕ್ಕೆ ಸಾರ್ಥಕ ಆಗ್ತದ, ಒಳ್ಳೇದಾಗ್ತದ ಅಂತಕ್ಕಂಥ ಮಾತು ಈ ಸಂದರ್ಭದಾಗ ಹೇಳಿ ನಾನು ಮಾತುಗಳಿಗೆ ನಾನು ವಿರಾಮ ಕೊಡ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
शुक्रिया अली जनाब GM Paya सावकार साहब का। मैं 2-3 मिनट में आपके सामने बात रखकर मैं अपनी बात ख़त्म करता हूँ, क्योंकि तस्लीमा। अल्लाह जल्ला मजदाहू का बेइंतहा शुक्र है। अल्लाह तबारक व तआला उसके प्यारे हबीब सल्लल्लाहु ताला अलैहि वसल्लम के सदक़े तुफ़ैल में आप सल्लल्लाहु ताला अलैहि वसल्लम के जश्न मिलादुन नबी सल्लल्लाहु ताला अलैहि वसल्लम का जुलूस मनाने के लिए हमें तौफीक अता फरमाया। इस जुलूस के अंदर टीपू सुल्तान सर्कल के अंदर वहाँ पर तमाम लीडरान तशरीफ़ लाए थे। अब यहाँ पर श्री अम्बेडकर चौक के अंदर आली जनाब NS Bosraj साहब के फर्जंद NS Ravi Raju साहब यहाँ पर तशरीफ़ लाए हैं। मैं इस मौके पर शहर मानवी के तमाम सादात इकराम के जानिब से, तमाम उलमा इकराम के जानिब से और तमाम मुसलमान शहरान मानवी की जानिब से मैं इन रवि बोसरा साहब का तहे दिल के साथ शुक्रिया बजा लाता हूँ, जिन्होंने अपने मसरूफियात को छोड़कर हमारे दरमियान तशरीफ़ लाए हैं। जिनको मैंने दावत दिया था, हाथ बोलकर वादा फरमाए थे, उन्होंने आए हैं। मैं बोसरा साहब को भी दावत दिया था, वो माजरत चाहे, ಗುರುಗಳೇ ನಾನು ಬರ್ತಿದ್ದೆ, ಏಕೆಂದರೆ ನನ್ನ 17ನೇ ತಾರೀಕು ಗುಲ್ಬರ್ಗದಲ್ಲಿ ಒಂದು ಕ್ಯಾಬಿನೆಟ್ ಇದೆ, ಹೌದ್ರಿ? ಅದರ ಸಲುವಾಗಿ ನಾನು ಸಾರಿ, ನಮ್ಮ ರವಿಯವ್ರಿಗೆ ಕಳಿಸ್ತೀನಿ ಅಂತ ಹೇಳಿದ್ರು ಅವರು. ಅವ್ರು ಬಂದಿದ್ದಾರೆ, ಅವ್ರು ತುಂಬ ಧನ್ಯವಾದಗಳು. मोहतरम हज़रात, यहाँ पर हमारे शिवराज साहब भी बीच में तशरीफ़ लाए हैं। रब्बुल आलमीन वमा अलैना इल्लल बलागुल मुबीन। जुलूस को अब इस वक्त आगे ले आया जाता है। नाराए तकबीर, नाराए तकबीर, नाराए रिसालत, नाराए रिसालत।
ಇವತ್ತಿನ ದಿವಸ ನಾವೆಲ್ಲರೂ ಮಾನವೀಯ ಅಂದ್ರೆ ಮಾನವೀಯತೆಯ ನೆಲೆಬೀಡು ಅನ್ನೋ ಒಂದು ಮಾತಿನಂತೆ ನಾವೆಲ್ಲ ಯುವಕರು ಕಳೆದ 3 ವರ್ಷದ ಹಿಂದ್ಗಡೆ ಬಸವ ಜಯಂತಿಯಲ್ಲಿ ನಮ್ಮೆಲ್ಲ ಮುಸಲ್ಮಾನ ಸಹೋದರರು ಆವತ್ತಿನ ದಿವಸ ರಂಜಾನ್ ಹಬ್ಬ, ಆ ರಂಜಾನ್ ಹಬ್ಬದಲ್ಲಿ ನಮಾಜ್ ಈದ್ಗಾ ಮೈದಾನದಲ್ಲಿ ನಮಾಜ್ ಮುಗಿಸ್ಕೊಂಡು ತಕ್ಷಣ ಬಸವ ವೃತ್ತಕ್ಕೆ ಬಂದು ಬಸವ ಜಯಂತಿಯ ಆಚರಣೆಯಲ್ಲಿ ಪಾಲ್ಗೊಂಡು ತಾವೆಲ್ಲರೂ ನಮ್ಮೊಂದಿಗೆ ಇದ್ದೀವಿ ಅನ್ನೋ ಒಂದು ಪ್ರಮಾಣೀಕರಿಸಿದ್ರಿ. ಅದೇ ರೀತಿ ಅವತ್ತಿನ ದಿವಸ ಕೂಡ ನಮ್ಮ ಒಂದು ಮೆರವಣಿಗೆಯಲ್ಲಿ ಎಲ್ಲ ಜನರಿಗೆ ಜ್ಯೂಸ್ ವ್ಯವಸ್ಥೆಯನ್ನು, ನೀರಿನ ವ್ಯವಸ್ಥೆಯನ್ನು ಮಾಡಿದ್ವಿ. ಮೊನ್ನೆ ಕೂಡ ಗಣೇಶ ಜಯಂತಿಯಲ್ಲಿ ಎಲ್ಲರಿಗೂ ಒಂದು ಕೋಮು ಸೌಹಾರ್ದತೆಯ ಸೂಚಿಸಬೇಕು, ಎಲ್ಲರೂ ನಾವೆಲ್ಲ ಒಂದನ್ನ ಒಂದು ಮಾತು ಜನಕ್ಕೆ ಜನಹಿತ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ರಾತ್ರಿ ಎಲ್ಲ ನಮ್ಮ ಗಣೇಶ ವಿಸರ್ಜನೆ ಮಾಡ್ತಕ್ಕಂಥ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಮಾಡಿದ್ದು ನಿಜವಾಗಿ ನಮಗೆ ನಿಮ್ಮೆಲ್ಲರ ಮೇಲೆ ಗೌರವವನ್ನು ಹೆಚ್ಚಿಸುವಂತ ಒಂದು ಗೌರವವನ್ನು ಹೆಚ್ಚಿಸುವಂತೆ ಮಾಡಿದೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನಾವೆಲ್ಲರೂ ಸೇರಿ ಕೋಮು ಸೌಹಾರ್ದತೆ ನಾಂದಿ ಹಾಡಬೇಕು, ಮಾನವೀಯ ನೆಲೆಬೀಡು ಅನ್ನೋದನ್ನ ರೂಪಿಸಬೇಕು, ಎಲ್ಲರಿಗೂ ತಿಳಿಸ್ಬೇಕಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಮಿಲಾದ್ ನಬಿ ಒಂದು ಹಬ್ಬವನ್ನ ನಾವೆಲ್ಲರೂ ಸೇರಿ ಆಚರಣೆ ಮಾಡ್ತಾ ಇದ್ದೀವಿ. ಈಗಾಗಲೇ ಖಾಲಿದ್ ಗುರುಗಳು ಹೇಳಿದಂಗೆ ಒಂದು ಬಾಂಧವ್ಯತೆ ಇವತ್ತು ನಮ್ಮ ಮಾನ್ವಿ ನಗರದಲ್ಲಿ ಕಾಣ್ತಾ ಇದೆ. ಸುಮಾರು ವರ್ಷಗಳಿಂದ ಇದೇ ತರ ಎರಡು ಹಬ್ಬಗಳು ಕೂಡಿ ಬಂದ್ರೇನು ಎಲ್ಲೋ ಒಂದ್ ಕಡೆ ಈ ಒಂದು ಬಾಂಧವ್ಯತೆನ ನಾವು ತೋರಿಸ್ತಾ ಬಂದಿದ್ದೀವಿ. ಇದು ಇಡೀ ಒಂದು ರಾಯಚೂರು ನಗರಕ್ಕೆ ಅಲ್ಲ, ಇಡೀ ರಾಜ್ಯಕ್ಕೂ ಇದು ಒಂದು ಒಳ್ಳೆ ಸಂಕೇತ ಅಂತ ಹೇಳ್ಬೋದು ನಾವು. ಇವತ್ತು ವೀರಶೈವ ಸಮಾಜದಿಂದ ಏನು ನಮ್ಮ ಮುಸ್ಲಿಂ ಬಾಂಧವರಿಗೆ ಇಲ್ಲಿ ಒಂದು ಬಸವೇಶ್ವರ ವೃತ್ತದಲ್ಲಿ ಅವರಿಗೆ ಒಂದು ಜ್ಯೂಸ್ ಕೊಡೋ ಮುಖಾಂತರ ಈ ಒಂದು ಬಾಂಧವ್ಯತೆಯನ್ನು ತೋರಿಸ್ತಾ ಇದ್ದಾರೆ. ಇದು ಒಳ್ಳೆಯ ಸಂಕೇತ. ಅದೇ ರೀತಿ ಮೊನ್ನೆ ಏನು ಗಣೇಶ ಹಬ್ಬದಲ್ಲಿನೂ ನಮ್ಮ ಮುಸ್ಲಿಂ ಬಾಂಧವರು ನಮ್ಮ ಏನು ಗಣೇಶ ಹಬ್ಬದಲ್ಲಿ ಪಾಲ್ಗೊಂಡಂತ ಎಲ್ಲ ನಮ್ಮ ಭಕ್ತಾದಿಗಳಿಗೆ ಅವರು ಉಪಹಾರವನ್ನು ಕೊಟ್ಟು ಅವ್ರಿಗೂ ಒಂದು ಬಾಂಧವ್ಯತೆಯನ್ನು ತೋರಿಸಿದ್ದಾರೆ. ಇದು ಒಳ್ಳೆಯ ಸಂಕೇತ. ಇಂಥ ಒಂದು ಕಾರ್ಯಕ್ರಮಗಳಿಂದ ನಾವು ಏನು ಹಿಂದೂ ಮುಸ್ಲಿಂ ಎಲ್ಲ ಸಮಾಜಗಳು ಒಂದು ಅಂತ ಇವತ್ತು ಈ ಒಂದು ಪ್ರದರ್ಶನ ಮಾಡ್ತಾ ಇದೀವಲ್ಲ, ಅದು ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ಸಂಕೇತ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.